ವಿಜಯನಗರ ಜಿಲ್ಲೆ Kudligi ಪಟ್ಟಣದ ಶ್ರೀ ಊರಮ್ಮ ದೇವಸ್ಥಾನದಿಂದ ವಿಜೃಂಭಣೆಯಿಂದ 74 ಕೆರೆಗಳಿಂದ ತಂದಿರುವಂತಹ ಕೆರೆ ನೀರು ಕುಂಭಗಳನ್ನು ಐರಮುಡಿ ಶರಣರು, ಹಿರೇಮಠದ ಪ್ರಸನ್ನ ನಂದ ಶಿವಾಚಾರ್ಯ ಸ್ವಾಮೀಜಿಗಳು, ರಾಜನಹಳ್ಳಿ ಶ್ರೀ ವಾಲ್ಮೀಕಿ ಸ್ವಾಮೀಜಿಗಳು, ಸಿದ್ದಯ್ಯನ ಕೋಟೆ ಚಿತ್ತರಗಿ ವಿಜಯ ಮಹಾಂತೇಶ್ವರ ಸಂಸ್ಥಾನ ಶಾಖಾ ಮಠದ ಸ್ವಾಮೀಜಿಗಳು ಹಾಗೂ ಮಾನ್ಯ ಎನ್.ಟಿ. ಶ್ರೀನಿವಾಸ್ ಶಾಸಕರು ಮತ್ತು ಡಾಕ್ಟರ್ ಪುಷ್ಪಾ ಶ್ರೀನಿವಾಸರವರು, Kudligi ಪಟ್ಟಣದ ಪ್ರಮುಖ ಮುಖಂಡರು ದೇವಸ್ಥಾನದಲ್ಲಿ ಎಲ್ಲ ಕುಂಭಗಳಿಗೆ ಪೂಜೆ ನೆರವೇರಿಸುವುದರೊಂದಿಗೆ ಪ್ರಮುಖ ರಸ್ತೆಗಳ ಮೂಲಕ ಮೆರವಣಿಗೆಗಳ ಮೂಲಕ ಗುಡೇಕೋಟೆ ರಸ್ತೆಯಲ್ಲಿ ಅಲಂಕಾರಗೊಂಡಿರುವ ವೇದಿಕೆಗೆ ಆಗಮಿಸಲಾಗಿತ್ತು. ನಂತರ ಮುಖ್ಯ ರಸ್ತೆ ಮೂಲಕ ಮೆರವಣಿಗೆಯನ್ನ ಕಾಂಗ್ರೆಸ್ ಆಫೀಸ್ ಮೆರವಣಿಗೆ ಮೂಲಕ ಕಾರ್ಯಕ್ರಮವನ್ನ ಮಾಡಲಾಯಿತು. ಹಾಗೂ ವಾದ್ಯಗಳೊಂದಿಗೆ ಸುಮಾರು 120 ಮಹಿಳೆಯರು ಈ ಒಂದು ಕುಂಭವನ್ನ ಹೊತ್ತು ಕಾರ್ಯಕ್ರಮದ ಬಹಳ ವಿಜೃಂಭಣೆಯಿಂದ ಮೆರವಣಿಗೆ ಮಾಡುವ ಮುಖಾಂತರ ಕಾರ್ಯಕ್ರಮ ಕಾಂಗ್ರೆಸ್ ಪಕ್ಷದ ಕಚೇರಿಯತ್ತ ಹೊರಟು ಸ್ವಂತ ಶಾಸಕರೇ ಈ ಒಂದು ಜವಾಬ್ದಾರಿಯನ್ನ ಹೊತ್ತು ಪೂಜೆ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ರು. News report Veeresh H Naglapur, Vijayanagara.